ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ. ನಿನ್ನ ಮಾಯೆ, ಎಲ್ಲರಲ್ಲೂ ಕಾಯೆ.
ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ವೇದಮೂರ್ತಿ ಅಂತ ಹೇಳ್ಬಿಟ್ಟು ಮೇಡಮ್, ಕೆ ಆರ್ ಪುರಮಿಂದ.
ಎಲ್ಲಿಂದ ಬರ್ತಿರೋದು? ಕೆ ಆರ್ ಪುರ. ಇದು ಎಷ್ಟನೇ ವರ್ಷ ನೀವು ಬರ್ತಾ ಇರೋದು?
ಹೌದು,
ಈ ದೇವಸ್ಥಾನದ ಬಗ್ಗೆ ಒಂದೆರಡು ಮಾತಾಡಿ ಸರ್.
ಸುಮಾರು ನಾವು ಒಂದು ಹತ್ತು ವರ್ಷದಿಂದ ಬರ್ತಾ ಇದ್ದೀವಿ ಇಲ್ಲಿ.
ಹ್ಞೂ
ನಮಗೆ ತುಂಬ ಏನಾದರೂ ಹಿಂಸೆ ಆದಾಗ, ಮನಸ್ಸಿಗೆ ನೋವಾದಾಗ ಇಲ್ಲಿ ಬರ್ತೀವಿ. ಇಲ್ಲಿ ಬಂದು ಹೋದ ಹೋದ ತಕ್ಷಣ ನಮಗೇನೋ ಒಂಥರ ರಿಲೀಫ್ ಅನ್ನಿಸ್ತಾ ಇದೆ. ಸೊ ಹಾಗಾಗಿ
ಏನಾದ್ರು ಒಂದು ಹೇಳ್ಬೋದಾ ಸರ್, ಏನು ಕಷ್ಟ ಆಯಿತು ಇಲ್ಲಿಗೆ ಬಂದಮೇಲೆ ಈ ಥರ ಹರಕೆ ಮಾಡ್ಕೊಂಡು ಬಗೆಹರಿತು, ಆ ಥರ ಏನಾದ್ರು ಒಂದು ಶೇರ್ ಮಾಡ್ಬೋದಾ ಒಂದು ಎಕ್ಸ್ಪೀರಿಯನ್ಸ್?
ಆ ಥರ ಏನಿಲ್ಲ, ನಾವು ಯಾವ್ದು ಇಂಥದ್ದೇ ಕಷ್ಟ ಅಂತ ಇದು ಮಾಡ್ಕೊಂಡಿಲ್ಲ.
ಹಾಂ,
ಕೆಲವು ನಮಗೆ ಮನಸ್ಸಿಗೆ ನೋವಾದಾಗ ಇಲ್ಲಿ ಬಂದಾಗ ಸುಮಾರು ನಮಗೆ ರಿಲೀಫ್ ಆಗಿದೆ. ಹಾಗಾಗಿ ನಾವು ಪದೇ ಪದೇ ಈ ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ. ಪ್ರತಿ ವರ್ಷ ಈ ಉತ್ಸವಕ್ಕೆ ಬರ್ತೀವಿ.
ಬರೀ ಉತ್ಸವಕ್ಕೆ ಮಾತ್ರ
ಅದು ಉತ್ಸವಕ್ಕೆ ಮಾತ್ರ ಅಲ್ಲ, ನಮ್ಗೆ ಯಾವಾಗ ಬರ್ಬೇಕನ್ಸುತ್ತೆ ಅವಾಗಲೆಲ್ಲ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇರ್ತೀವಿ. ಈಗ ಒಂದು ವಾರದಿಂದ ಕೂಡ ನಾವು ದೇವಸ್ಥಾನಕ್ಕೆ ಬಂದು ಹೋಗಿದ್ವಿ. ಇಲ್ಲಿ ಬಂದು ಹೋದ ತಕ್ಷಣ ನಮಗೇನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಸೊ ಹಾಗಾಗಿ ನಾವು ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ. ಜಾತ್ರೆಯಲ್ಲಿ ನಾವು ಜಾಸ್ತಿ ಅಬ್ಸರ್ವ್ ಮಾಡಿಲ್ಲ, ನಾವು ಕರಗ ಉತ್ಸವ ನೋಡೋಕೆ ಮಾತ್ರ ಬರೋದು.
ಕರ್ಗ ಚೆನ್ನಾಗಿರುತ್ತಾ?
ಹಾಂ, ಸೂಪರ್ ಆಗಿರುತ್ತೆ, ಸೂಪರ್,
ಇಲ್ಲಿ ಸ್ವಾಮಿಗಳೇ ಹಾಕೊಂತಾರಲ್ಲ, ಹೆಂಗಿರುತ್ತೆ ಕರ್ಗ?
ತುಂಬ ಚೆನ್ನಾಗಿ.
ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಕರಗ. ಪ್ರತಿ ವರ್ಷ ಬರ್ತಾ ಇರ್ತೀವಿ.
ಮೇಡಮ್, ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುಳಾ ಅಂತ.
ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಿದ್ದೀರಾ?
ನಾನೊಂದು ಐದು ವರ್ಷದಿಂದ ಬರ್ತಾಯಿದ್ದೀನಿ.
ಈ ದೇವಸ್ಥಾನಕ್ಕೆ ಬಂದಮೇಲೆ ಏನು ಒಳ್ಳೇದಾಗಿದೆ?
ಸ್ವಲ್ಪ ನಮ್ಮ ಹುಡುಗನ ಮದುವೆದೆಲ್ಲ ಹರಕೆ ಮಾಡ್ಕೊಂಡಿದ್ರಿ, ಎಲ್ಲ ನಡೀತು. ಸ್ವಲ್ಪ ಕಾಯಿಲೆನೂ ಇತ್ತು, ಅದು ವಾಸಿ ಆಯಿತು. ಸ್ವಲ್ಪ ಅನುಕೂಲವಾಗಿ ಆಯಿತು ನಮಗೆ.
ಏನು ಕಾಯಿಲೆ ಇತ್ತು?
ನನಗೆ ಸ್ವಲ್ಪ ಆರೋಗ್ಯ ಇದಾಗಿತ್ತು.
ಏನಾಗಿತ್ತು ಮೇಡಮ್?
ನಮಗೆ ಹೆಂಗೆ ವ್ಯಾಪಾರ ಮಾಡ್ತಾಯಿದ್ದೆ, ಏನಾಗಿತ್ತೋ ಗೊತ್ತಿಲ್ಲ. ಆವಾಗಿಂದ ಸ್ವಲ್ಪ ಕಾಯಿಲೆನೇ ಆಗಿದ್ದೆ. ಆಮೇಲೆ ಇಲ್ಲಿಗೆ ಬಂದಮೇಲೆ ಸರಿ ಆಯಿತು.
ಅಲ್ಲ, ಅದೇ ಏನು ಕಾಯಿಲೆ ಇತ್ತು ಅಂತ?
ಏನೋ ಹಿಂಗೆ ದಾಟುಗಳಂತೆ ಅವು ಇವು ಅವೆಲ್ಲ ತಡೆ ಹೊಡಿತಾರೆ, ಬಂದು ರೆಡಿ ಆಗುತ್ತೆ.
ಹ್ಞೂ ಎಷ್ಟು ಎಷ್ಟು ಸತಿ ತಡೆ ಹೊಡ್ಸಿದ್ಮೇಲೆ ಸರಿ ಹೋಯ್ತು?
ಒಂದು ಮೂರು ಸತಿ ವರ್ಸಿದ್ರಿ. ಆವಾಗ ಸ್ವಲ್ಪ ಮೈ ಕೈ ನೋವು ಎಲ್ಲ ಮೇಲಾಯಿತು, ಸ್ವಲ್ಪ ತಲೆನೋವು ಬರ್ತಾಯಿತ್ತು, ಅದು ಮೇಲಾಯಿತು.
ಅದಾದ್ಮೇಲೆ
ಸ್ವಲ್ಪ ಅಷ್ಟು ಸ ಜಾಸ್ತಿ ಏನಿಲ್ಲ ಇವಿ. ಏನಾನ ಹಂಗೇನಾನ ಆದರೆ ಬಂದು ಇಲ್ಲಿ ಒಂದು ತಡೆ ಹೊಡ್ಸ್ಕೊಂಡು ಹೋಗ್ತೀರಿ, ಮೇಲಾಗುತ್ತೆ.
ಮಗನ ಮದುವೆ ವಿಳಂಬ ಇತ್ತು ಅಂತ ಹೇಳಿದ್ರಲ್ವ, ಇವಾಗೆಲ್ಲ ಹೆಂಗಿದೆ?
ಹ್ಞೂ ಹಾಂ, ಇವಾಗೆಲ್ಲ ಆಯಿತು, ಒಂದು ವರ್ಷ ಆಯಿತು ಮದುವೆ ಆಗಿ.
ಚೆನ್ನಾಗಿದ್ದಾರಾ?
ಚೆನ್ನಾಗಿದ್ದಾರೆ, ಮಗುನೂ ಆಗಿದೆ.
ಓ ಹೌದಾ.
ಹ್ಞೂ.
ಎಲ್ಲ ಅಮ್ಮನವ್ರ ಕೃಪೆ.
ಎಲ್ಲ ಯಮ್ಮನ ನಂಬ್ಕೊಂಡು ನಾವು ಬಂದಿದ್ದೀರಿ. ಏನೋ ಯಮ್ಮನ ನಂಬಿದಕ್ಕೆ ತಕ್ಕದಂಗೆ ಕೈ ಬಿಟ್ಟಿಲ್ಲ.
ನಮ್ಮ ನಮ್ಮ ಹೆಸರು ರಮೇಶ್ ಅಂತಮ್ಮ.
ನಿಮ್ಮ ಹೆಸರು? ಎಷ್ಟು ವರ್ಷದಿಂದ ಇಲ್ಲಿಗೆ ಬರ್ತಿದ್ರಿ?
ನಾವು ಈ ದೇವಸ್ಥಾನ ಕಟ್ಟಿದಾಗಿಂದ ಬರ್ತಾಯಿದ್ದೀರಮ್ಮ, ಸುಮಾರು ಒಂದು ಹದಿನೈದು ವರ್ಷದಿಂದ ಬರ್ತಾಯಿದ್ದೀರಿ.
ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಏನು ಒಳ್ಳೇದಾಗಿದೆ?
ಮತ್ತು ನಾವು ಮನೆ ಕಟ್ಟೋದಕ್ಕೆ ನಾವೇನಾದರೂ ಕೆಲಸ ಮಾಡಬೇಕಾದ್ರೆ ಎಲ್ಲ ಎಲ್ಲ ಕೇಳ್ಕೊಂಡೋಗಿ ಮಾಡೋದು ನಮಗೆಲ್ಲ ತುಂಬ ಒಳ್ಳೇದಾಗೈತಮ್ಮ.
ಏನಾರು ಒಂದು ಹೇಳ್ಬೋದಾ, ಈ ಥರ ಕಷ್ಟ ಇತ್ತು ಅದು ಇಲ್ಲಿ ಬಂದ್ಮೇಲೆ?
ಮನೆ ಕಟ್ಟೋದಕ್ಕೆ ಇಲ್ಲಿ ಕೇಳ್ಕೊಂಡಾದ್ಮೇಲೆ ಮನೆ ಕಟ್ಸಿದಮ್ಮ.
ಎಷ್ಟು ವಾರಕ್ಕೆ ಎಷ್ಟು ತಿಂಗ್ಳಿಗಾಯ್ತು ಸರ್ ಇಲ್ಲಿ ಕೇಳ್ಕೊಂಡೋಗಿ?
ನಾವಿಲ್ಲಿ ಕೇಳ್ಕೊಂಡೋಗಿ ಹಂಗೆ ರೆಡಿ ಮಾ ಪಾಯ ಕಟ ಪಾಯ ಹಾಕೋದಕ್ಕೆ ಎಲ್ಲ ಇಲ್ಲಿ ಬಂದು ಇವ್ರನ್ನ ಪೂಜಾರಪ್ಪರನ್ನ ಕೇಳ್ಕೊಂಡೋಗಿನೇ ಮಾಡಿದ್ದಮ್ಮ.
ಅಂದರೆ ದುಡ್ಡು ಹಣಕಾಸಿಗೆಲ್ಲ ಒಂದರ
ಒಂದಿಸ್ತಮ್ಮ.
ಆ ಪ್ರತಿ ವರ್ಷ ಇಲ್ಲಿ ಕರಗ ನಡೆಯುತ್ತಲ್ಲ, ಕರಗದ ಬಗ್ಗೆ ಏನಾರು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಕರ್ಗದ ಬಗ್ಗೆ ಕರ್ಗ ಚೆನ್ನಾಗಿ ತುಂಬ ಚೆನ್ನಾಗಿ ನಡೆಯುತ್ತೆ. ಪ್ರತಿ ವರ್ಷವೂ ಇದೇ ಥರ ಮಾಡ್ತಾರೆ, ಚೆನ್ನಾಗಿ ನಡೆಯುತ್ತೆ.
ನಮಸ್ತೆ.
ಶುಭ ಮಂಗಳ ಅಂತೇಳಿ ನಾವು ಶಿವಮೊಗ್ಗದಿಂದ ಬರ್ತಾ ಇರೋದು.
ಎಷ್ಟು ವರ್ಷದಿಂದ ಬರ್
ನಾವಿಲ್ಲಿ ಹತ್ತು ಹನ್ನೊಂದು ವರ್ಷದಿಂದ ಬರ್ತಾ ಇದ್ದೀವಿ. ಇಲ್ಲಿ ಕರಗ ತುಂಬ ಚೆನ್ನಾಗಿ ನಡೆಯುತ್ತೆ. ಮತ್ತು ನಾವೇನೇ ಅಂದ್ಕೊಂಡ್ರು ಅದೆಲ್ಲ ಸಕ್ಸಸ್ ಆಗಿದೆ. ನಮ್ಮ ಮಕ್ಳದ್ದು ಎಜುಕೇಷನ್ದು ಮತ್ತು ನಮಗೆ ಕೆಲವೊಂದು ಕಾರ್ಯಕ್ರಮದು ಅಂದ್ಕೊಂಡಿದ್ವಿ, ಮನೆ ಕಟ್ಟೋದಕ್ಕೆ, ಸೈಟದ್ದು ಇದಕ್ಕೆಲ್ಲ, ಅದೆಲ್ಲ ತುಂಬ ಚೆನ್ನಾಗಿ ಆಗಿದೆ. ಹಂಗಾಗಿ ನಾವು ಅಲ್ಲಿಂದ ಇಲ್ಲಿವರೆಗೂ ಬಂದು ದೇವಿ ದರ್ಶನ ಮಾಡಿ ಹೋಗ್ತಾ ಇದ್ದೀವಿ.
ಏನ್ ಹರಕೆ ಮಾಡ್ಕೊಂಡಿದ್ರಿ ಮೇಡಮ್ ಮನೆ?
ನಮ್ಮದು ಮಗು ಎಜುಕೇಷನ್ ಬಗ್ಗೆ ಅಂದ್ಕೊಂಡಿದ್ವಿ, ಅದು ಚೆನ್ನಾಗಾಯಿತು. ಇಂಜಿನಿಯರಿಂಗ್ ಮಾಡಲಿ ಅಂತ ಹೇಳಿ ಅಂತ ಹೇಳ್ಬಿಟ್ಟು, ಮತ್ತು
ಏನಂತ ಹರಕೆ ಮಾಡ್ಕೊಂಡಿದ್ರಿ? ಏನ್ ಕೊಡ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ರಿ?
ಹೌದಾ ಮಡ್ಲಕ್ಕಿ ಕೊಟ್ಟು ಮತ್ತು ಕಾಯೆಲ್ಲ ಕಟ್ಟಿ ಹೋಗ್ತೀವಿ ಅಂತೇಳಿ ಅಂದ್ಕೊಂಡಿದ್ವಿ. ಅದೆಲ್ಲ ಸಕ್ಸಸ್ ಆಗಿ ನಡೆದಿದೆ, ನಮಗೆ ಚೆನ್ನಾಗಾಗಿದೆ ಇವಾಗ. ಅದಕ್ಕೆ ಇಲ್ಲಿಗೆ ಬರ್ತಾನೆ ಇರ್ತೀವಿ ನಾವು, ವರ್ಷ ವರ್ಷವೂ ಬರ್ತಾ ಇರ್ತೀವಿ. ಅದಕ್ಕೆ
ಕಾಯಿ ಕಟ್ಟೋದಂದ್ರೆ ಅದ್ರೊಳಗೆ ಏನೇನ್ ಹಾಕಿ ಕಟ್ತೀರಾ ಹೆಂಗೆ ಮೇಡಮ್?
ಕಾಯಿ ಮತ್ತು ಕಾಣಿಕೆ ನಾವೇನಾರು ಅಂದ್ಕೊಂಡಿರ್ತೀವಲ್ಲ, ಅದೇನಾದರೂ ಹಾಕಿ ಕಟ್ಟಬೇಕು.
ಅದು ಏನು ಪೂರ್ಣ ಫಲಕಾಯ, ತೆಂಗಿನಕಾಯ ಏನು?
ತೆಂಗಿನಕಾಯಿ, ಅದು ಉಂಡೆಕಾಯಿ, ಸಿಪ್ಪೆಕಾಯಿ ಅಂತಾರಲ್ಲ, ಅದನ್ನ ಹಾಕಿ ಕಟ್ಟಬೇಕು. ಅದನ್ನ ಹಾಕಿ ಕಟ್ಟಿದಾಗ ನಮಗೆ ನಾವು ಮನಸ್ಸಲ್ಲಿ ಅಂದ್ಕೊಂಡು ಏನು ಅಂದ್ಕೊಂಡು ಕಟ್ತೀವೋ ಅದು ಸಕ್ಸಸ್ ಆದಾಗ ಅದನ್ನು ಬಂದು ಬಿಚ್ಚಿ ಅಮ್ಮಗೆ ಪೂಜೆ ಮಾಡಿಸಿ ಮಡ್ಲಕ್ಕಿ ಕೊಟ್ಟು ಹೋಗಬೇಕು.
ಹರಕೆ ಮಾಡ್ಕೋಬೇಕಾದ್ರೆ ಕಟ್ಟೋದು.
ಹಾಂ, ಹರಕೆ ಮಾಡಬೇಕಾದ್ರೆ ಕಾಯಿ ಕಟ್ಬಿಟ್ಟು ಹೋಗೋದು. ಆಮೇಲೆ ಹರಕೆ ತೀರಿದ್ಮೇಲೆ ನಮ್ದು ಅಂದ್ಕೊಂಡಿರೋ ಕಾರ್ಯಕ್ರಮ ಆಗುತ್ತಲ್ವ, ಅವಾಗ ಬಂದು ಕಾಯಿ ಬಿಚ್ಚಿ ಪೂಜೆ ಕೊಟ್ಟು ಮಾಡಿಸ್ಕೊಂಡು ಹೋಗೋದು.
Okay madam, thank you.
Okay, thank you.
ಕರ್ಗದ ಬಗ್ಗೆ ಹೇಳಿ ಮೇಡಮ್, ಕರ್ಗ ಹೆಂಗ ಅನಿಸ್ತಾ ಇದೆ?
Karaga ತುಂಬ ಚೆನ್ನಾಗಿರುತ್ತೆ. ಹೂವಿನ ಕರಗ ಮತ್ತು ಹಸಿ ಕರ್ಗಕ್ಕೂ ಬರ್ತೀವಿ, ಹೂವಿನ ಕರ್ಗಕ್ಕೂ ಬರ್ತೀವಿ. ಎಲ್ಲ ತುಂಬ ಚೆನ್ನಾಗಿದೆ ಕರಗ ನೋಡೋದಕ್ಕೆ. ಅದಕ್ಕೆ ವರ್ಷ ವರ್ಷವೂ ಬರ್ತಾನೆ ಇರ್ತೀವಿ.
ಸರಿ.
ಹಾಂ.
ಹರಕೆ ಮಾಡ್ಕೊಂಡಿರೋರು. ಅದಾದಮೇಲೆ ಸೀತಾರಾಮ ಕಲ್ಯಾಣ ಮಾಡಿದ್ರು.
ಹ್ಞೂ
ಅದನ್ನ ಆದಮೇಲೆ ಇವಾಗ ಅರ್ಶಿನ ಸ ನೀರು ಸ್ನಾನ ಮಾಡಿಸಿದ್ರು ಕರ್ಗ ಬರೋರಿಗೆ. ಆಮೇಲೆ ಮಡ್ಲಕ್ಕಿ ಇವಾಗ ಯಾರ್ಯಾರು ಹರಕೆ ಮಾಡ್ಕೊಂಡಿರ್ತಾರೋ ಅವ್ರ ಮನೆಗೆ ಹೋಗಿ ಅರ್ಶಿನ ಕುಸ್ಕೊಂಡು ಮಡ್ಲು ತುಂಬಿಸ್ಕೊಂಡು ಬರ್ತಾರೆ.
ಅಂದರೆ ಯಾವ ಥರ ಅದು?
ಅದು ಅಕ್ಕಿ, ಬಳೆ, ಸೀರೆ, ಹಣ್ಣುಗಳು ಎಲ್ಲ ಕೊಟ್ಟು ಮಡ್ಲು ತುಂಬಿ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ತಾರೆ.
ಹ್ಞೂ ಹೌದಾ?
ಹ್ಞೂ.
ಡೀಟೇಲ್ಸ್ ಎಲ್ಲ ತಿಳ್ಕೊ ಫಸ್ಟು, ಆಮೇಲೆ ಕ್ವಶನ್ ಮಾಡು. ನಾನು ಆಮೇಲೆ ರೆಕಾರ್ಡ್ ಮಾಡ್ತೀನಿ, ಸ್ಟಾರ್ಟ್ ಮಾಡ್ತೀನಿ.
ಈಗ ಅದನ್ನೇ ಮಾಡ್ತಿರೋದು.
ಇವಾಗ ರೆಕಾರ್ಡ್ ಮಾಡ್ತಾ ಇಲ್ವಾ?
ಇಲ್ಲ ಇಲ್ಲ ಇಲ್ಲ
ಫಸ್ಟು ಡಿಸ್ಕಷನ್ ಮಾಡ್ತಿದ್ದಾರೆ, ರೆಕಾರ್ಡ್ ಇಲ್ಲ.
ಮಾಡಿ ಮಾಡಿ, ನೀವು ಮಾತಾಡಿ,
ಹ್ಮ್ ಹ್ಮ್
ಹಾಂ,
ಆಮೇಲೆ ಕ್ವಶನ್ ಮಾಡಿ.
ಆಮೇಲೆ
ಆಮೇಲೆ ಅದೇ ಅರ್ಶಿನ ಕುಂಕುಮ ಕೊಡ್ತಾರೆ.
ಹ್ಮ್
ಹರಕೆ ಮಾಡ್ಕೊಂಡಿರೋರೆಲ್ಲನೂ ಬಂದು ಇಲ್ಲಿ ಕರ್ಗ ರೆಡಿ ಮಾಡಿ ಎತ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಒಂದು ಗಂಟೆ ಒಂದೂವರೆ ಆಗುತ್ತೆ ಮುಗಿಯೋದು.
ಮುಗಿಯೋದು?
ಒಂದು ಮೂರು ಗಂಟೆ ನಾಲ್ಕು ಗಂಟೆ ಮೇಲಾಗುತ್ತೆ.
ಅಲ್ಲಿ ತನಕ ಏನೇನು ಫಂಕ್ಷನ್ ನಡೆಯುತ್ತೆ ಕರ್ಗದಲ್ಲಿ?
ಅಲ್ಲಿ ಇಲ್ಲ, ಊರೆಲ್ಲ ರೌಂಡ್ ಹೊಡಿತಾರೆ.
ಹ್ಮ್ ಹ್ಮ್
ಉಪ್ಪರಳ್ಳಿ ಎಲ್ಲ ಏನು ಫಂಕ್ಷನ್ ಇಲ್ಲ. ಬೆಳಗ್ಗೆ ಹರಕೆ ಮಾಡ್ಕೊಂಡಿರೋರು ಮರಿಗಳು ಹೊಡಿತಾರೆ, ಕೋಳಿಗಳು ಕೊಯ್ಕೊತಾರೆ, ಎಲ್ಲ ಮಾಡ್ಕೊತಾರೆ.
ನೋಡ್ ಬಾ ಇಲ್ಲಿ, ಬೊಂಬಾಟ್ ನೋಡ್ ಬಾ ಇಲ್ಲಿ.
ಅಂದ್ರೆ ಇವತ್ತು ಸಿಹಿ.
ಇವತ್ತು ಸಿಹಿ, ನಾಳೆ ಖಾರ.
ಹಾಂ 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 ಹ್ಮ್ ಓಕೆ ಅಶೋಕ್, ಬಳೆ ಶಾಸ್ತ್ರ ಅಂದ್ರಲ್ಲ, ಅದೇನು ಬಳೆ ಅಂದ್ರೆ?
ಎಲ್ಲೋಗೊಂದು ಬೊಂಬಾಟ್. ನಾನು.
ಮದ್ವೆಲಿ ಬಳೆ ತೊಡಸ್ತಾರಲ್ಲ ಹಂಗ?
ಹಾಂ ಹ್ಞೂ
ಆ ಥರ ತೋರಿಸಿ
ಹಾಂ,
ಮ
ಮೊದಲು ಕರ್ಗ ತೊಡ್ತಾರೆ.
ಯಾರು ತೊಡ್ಸೋದು?
ಯಾರನ್ನ ಹರಕೆ ಮಾಡ್ಕೊಂಡಿರೋರು ಯಾರನ್ನ ತೊಡ್ಸ್ಬೋದು, ಇಂಥವ್ರೆ ಅನ್ನೋದೇನೂ ಇಲ್ಲ.
ಹಾಂ
ಎಲ್ಲರಿಗೂ ತೋರಿಸ್ತಾರೆ.
ಇವಾಗ ನಮ್ಗೆ ಒಳ್ಳೇದಾಗೋದ್ರೆ ನಾವು ಹಿಂಗೆ ಮಾಡ್ತೀವಿ ಅಂತ ಹರಕೆ ಮಾಡ್ಕೊಂಡು ಬಿಡ್ತೀರಲ್ಲ, ಅದು ಮಾಡ್ತಾ ಇರಬೇಕು ವರ್ಷ ವರ್ಷನೂ.
ಹಾಂ, ಈ ಬಳೆ ಎಲ್ಲ ಅವರೇ ತೊಡ್ಸಿರೋದಾ
ಹಾಂ, ಇವೆಲ್ಲ ಅವರೇ ತೊಡ್ಸಿರೋದು.
ಎಲ್ರಿಗೂ ಊರೆಲ್ಲರೂ.
ಎಲ್ರಿಗೂ? ಎಷ್ಟು ದಿನ ನಡೆಯುತ್ತೆ ಈ ಫಂಕ್ಷನು?
ಇಲ್ಲ,
ಎಲ್ಲ ನಾಲ್ಕು ದಿವಸ, ನಾಲ್ಕು ದಿವಸ.
ಏನೇನಿರುತ್ತೆ ಮೊದಲನೇ ದಿನದಿಂದ?
ಶನಿವಾರ ಹಸೆ ಕರ್ಗ ಮಾಡ್ತಾರೆ.
ಹಂಗಂದ್ರೆ?
ಹಸೆ ಕರ್ಗ ಅಂದರೆ ಮಾಮೂಲಿ ಕರ್ಗ ಮಾಡ್ತಾರೆ.
ಹ್ಮ್
ನೆನ್ನೆಲ್ಲ ಹೋಮಗಳು ಮಾಡವ್ರೆ, ಚಂಡಿ ಹೋಮ, ಯಾವುದಾದ್ರು ಹೋಮ, ನಾಲ್ಕು ಹೋಮ ಮಾಡವ್ರೆ.
ಹ್ಮ್ ಹ್ಮ್
ಆಮೇಲೆ ಇವತ್ತು ಕರ್ಗ, ಹೂವಿನ ಕರ್ಗ.
ಹ್ಮ್ ಹ್ಮ್ Okay madam, thank you.
Thank ನಾವು ವಾರಕ್ಕೆ ಒಂದ್ಸತಿ ಯಾವಾಗ ಯಾರನ್ನ ಬಂದರೆ ಅವಾಗ ಬಂದ್ಬಿಡ್ತೀರಿ ನಾವು, ಅದೆಲ್ಲ ಏನಿಲ್ಲ.
ನಿಮ್ಗೇನು ಕಷ್ಟ ಆಯಿತು ಈ ದೇವಸ್ಥಾನಕ್ಕೆ ಬರೋದಕ್ಕೂ ಮುಂಚೆ?
ನಮ್ಮ ತಾಯಿಗೆ ಸಾನೆ ಮೈಗೆ ಹುಷಾರಿಲ್ದಿರ ಹೋಗ್ಬಿಟ್ಟಿತ್ತು, ಆವಾಗ ಕರ್ಕೊಂಡು ಬಂದಿದ್ದು.
ಹಾಂ, ಏನು ಹುಷಾರಿರ್ಲಿಲ್ಲ
ಅಮ್ಮನಿಗೆ ಹಿಂಗೆ ಸ್ವಲ್ಪ ಜಾಸ್ತಿ ಇದಾಗೋಯ್ತು, ಏನೋ ಗಾಳಿ ಥರ ಆಗೋಗಿ,
ಅಂದರೆ ಮಾಟ ಮಂತ್ರನಾ ಹೆಂಗೆ?
ಎಲ್ಲ ಮಾಡ್ತಾರೆ ಇಲ್ಲಿ.
ಇಲ್ಲ ಇಲ್ಲ ಗಾಳಿ ಥರ ಆಗೋಗಿತ್ತು ಅದು.
ಹಾಂ
ಈ ಥರ ವಯಸ್ಸು ನಮ್ಮ ತಾಯಿಗೆ.
ಹಾಂ
ಕರ್ಕೊಂಡು ಬಂದೆ. ಆವಾಗಿಂದ ಒಂದು ಐದು ವರ್ಷದಿಂದ ನಾನು ಇಲ್ಲಿಗೆ ಬರ್ತೀನಿ, ಹೋಗ್ತೀನಿ. ನನಗೆ ಜ್ಞಾನ ಬಂದರೆ ವಾರಕ್ಕೆ ಒಂದು ಸತಿ ಬರ್ತೀನಿ, ಇಲ್ಲಾಂದರೆ ಎರಡು ಸತಿ ಬರ್ತೀನಿ.
ಹಾಂ,
ಒಂಥರ ತವ್ರ ಮನೆ ಥರ ಆಗೋಯ್ತು ದೇವಸ್ಥಾನ ನನಗೆ.
ದೇವಸ್ಥಾನ ಅಂದರೆ ಏನು ತಡೆ ಓಡಿಸಿದ್ರೆ ಹೆಂಗೆ?
ಹ್ಞೂ, ನಮ್ಮ ತಾಯಿಗೆ ತಡೆ ಹೊಡ್ಸಿದ್ರಿ ಪೂಜೆ ಎಲ್ಲ ಹಾಕ್ತಾರೆ.
ತಡೆ
ಹೌದಾ? ಏನು ತಡೆ ಅದು, ಹೆಂಗೆ ಹೊಡಿತಾರೆ?
ಹ್ಞೂ, ಅವರು ತೆಂಗಿನಕಾಯಿ, ಮೊಟ್ಟೆ,
ತೆಂಗಿನಕಾಯಿ.
ಹ್ಞೂ ಹಾಂ,
ಏನೋ ಕುಡಿಕೆ ಎಲ್ಲ ಇಕ್ಕಿ, ಈ ಬತ್ತಿ ಎಲ್ಲ ಇಕ್ಕಿ ತಡೆ ಹೊಡಿತಾರೆ.
ಆಮೇಲೆ?
ಆಮೇಲೆ ಅಷ್ಟೇ ಮೂರು ತಡೆ ಹೊಡೆಸ್ಕೊಂಡ್ಮೇಲೆ ಸ್ವಲ್ಪ ಕಮ್ಮಿ ಆಗುತ್ತೆ. ಆಮೇಲೆ ಏನಾನ ಇಲ್ಲ ಪೂಜೆ ಹಾಕ್ಬೇಕಂದ್ರೆ ಪೂಜೆ ಮಾ ಹಾಕ್ತಾರೆ, ಇಲ್ಲ ಅಂತ್ರ ಕಟ್ಟಬೇಕಂದ್ರೆ ಅಂತ್ರ ಕಟ್ತಾರೆ.
ಹ್ಞೂ.